ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡದ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾವು ಯಾವುದ್ರ ಬಗ್ಗೆ ತಿಳ್ಕೊಂಡಿದ್ವಿ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ನೆನಪಿದೆ ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ನಾನು ಅದನ್ನು ಪರಿಚಯಿಸ್ತೀನಿ. ಛಂದಸ್ಸಿನ ವಿಷಯವನ್ನು ಪ್ರಾರಂಭ ಮಾಡಿ ಛಂದಸ್ಸಿನಲ್ಲಿ ಬರುವಂತಹ ಎರಡು ಮುಖ್ಯ ಮಾತ್ರೆಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ನೆನಪಿದೆಯಲ್ಲ ಆ ಎರಡು ಮಾತ್ರೆಗಳು ಯಾವ್ಯಾವು ಅಂತ ಹೇಳಿ? ಒಂದನೇದು ಲಘು, ಅದು ಯು ಆಕಾರದ ಚಿಹ್ನೆಯಲ್ಲಿರುವಂತಹ ಮಾತ್ರೆ. ಅದರ ಬೆಲೆ ಎಷ್ಟು? 1, ಗೊತ್ತಿದೆ. ಅದನ್ನು ರಸ್ವಸ್ವರ ಮತ್ತು ರಸ್ವಸ್ವರ ಸಹಿತ ವ್ಯಂಜನಗಳಿಗೆ ಹಾಕಬೇಕು ಅನ್ನೋದು ಕೂಡ ನಿಮಗೀಗಾಗಲೇ ಮನದಟ್ಟಾಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ಎರಡನೆಯ ಮಾತ್ರೆ ಯಾವುದು? ಅದು ಕೂಡ ತಿಳಿದಿದ್ದೀರಿ. ಎರಡನೆಯ ಮಾತ್ರೆಯ ಹೆಸರು ಗುರು. ಅದು ಗಣಿತದಲ್ಲಿ ಕಳೆಯುವ ಚಿಹ್ನೆ, ಮ್ಯಾಥಮೆಟಿಕ್ಸ್ನಲ್ಲಿ ಮೈನಸ್ ಚಿಹ್ನೆ ಏನು ಬರುತ್ತಲ್ಲ ಆ ರೀತಿಯಲ್ಲಿ ಅದರ ಒಂದು ಆಕಾರ. ಅದರ ಹೆಸರು ಗುರು. ಅದರ ಬೆಲೆ ಎಷ್ಟು ಅನ್ನೋದು ಕೂಡ ನಿಮಗೆ ಗೊತ್ತು. ಎಷ್ಟು ಅದರ ಬೆಲೆ? 2. ಲಘುವಿನ ಬೆಲೆ 1, ಗುರುವಿನ ಬೆಲೆ 2. ಈಗ ನಮಗೆ ಯಾವ ಅಕ್ಷರಕ್ಕೆ ಗುರು ಹಾಕಬೇಕು, ಯಾವ ಅಕ್ಷರಕ್ಕೆ ಲಘು ಹಾಕಬೇಕು ಅನ್ನೋದು ಗೊತ್ತಾದ ಮೇಲೆ ನಾವು ನೇರವಾಗಿ ಮುಂದಕ್ಕೆ ಛಂದಸ್ಸಿನಲ್ಲಿ ಹೋಗುವಂಥ ಭಾಗ ಯಾವುದಪ್ಪ ಅಂತಂದು ಹೇಳಿದ್ರೆ, ಛಂದಸ್ಸಿಗೆ ಸಂಬಂಧಪಡುವಂತಹ ಪದ್ಯಗಳು ಏನಿದಾವೆ ಅವುಗಳನ್ನು ತೆಗೆದುಕೊಂಡು ಅವುಗಳಿಗೆ ಲಘು ಗುರುವನ್ನು ಹಾಕಿ ಆ ನಿಯಮಗಳಿಗೆ ಅನುಸಾರ ಗಣ ವಿಭಾಗವನ್ನು ಮಾಡಿ ಛಂದಸ್ಸನ್ನು ಹೆಸರಿಸೋದೇ ಮುಂದಿನ ಮುಖ್ಯವಾದ ಹಂತ. ನೆನಪಿರಲಿ ಮಕ್ಕಳೇ, ಇದು ಪರೀಕ್ಷೆಗೆ 3 ಅಂಕಕ್ಕೆ ಬರುವಂತಹ ಪ್ರಶ್ನೆ, ಛಂದಸ್ಸಿಗೆ ಸಂಬಂಧಪಟ್ಟದ್ದು. ಲಘು ಗುರು ಹಾಕಿ ಗಣ ವಿಭಾಗ ಮಾಡಿ ಅದನ್ನು ಹೆಸರಿಸ್ತಕ್ಕಂಥದ್ದು. ಹಾಗಾಗಿ ನಾವು ಮಾತ್ರಾಗಣದ ಅಡಿಯಲ್ಲಿ ಬರುವಂತಹ ಪದ್ಯಗಳನ್ನು ಮೊದಲಿಗೆ ಅಭ್ಯಾಸ ಮಾಡೋಣ. ಆ ನಿಟ್ಟಿನಲ್ಲಿ ಮಾತ್ರಾಗಣದ ಅಡಿಯಲ್ಲಿ ಬರುವಂಥ ಯಾವ್ಯಾವಪ್ಪ ಅಂತಂದೇಳಿದ್ರೆ ಕಂದ ಪದ್ಯ ಅನ್ನೋದು ಬರ್ತೈತಿ. ನಾನು ಈಗಾಗಲೇ ಅದರ ಹೆಸರನ್ನು ಇಲ್ಲಿ ಬರೆದಿದ್ದೀನಿ ಮಕ್ಕಳೇ. ಮೊದಲನೇದೇ ಕಂದ ಪದ್ಯ, ಆಮೇಲೆ ಷಟ್ಪದಿಗಳು ಬರ್ತವೆ, ಅದಾದಮೇಲೆ ರಗಳೆಗಳು ಅನ್ನುವಂತಹ ಪದ್ಯಗಳು ಇದ್ದಾವೆ. ಹೀಗೆ ಮೊದಲು ನಾವು ಮಾತ್ರಾಗಣದ ಅಡಿಯಲ್ಲಿ ಬರುವಂತಹ ಪದ್ಯಗಳನ್ನು ಛಂದಸ್ಸಿನಲ್ಲಿ ಹೇಗೆ ಬಿಡಿಸೋದು ಅನ್ನೋದನ್ನು ನಾವು ತಿಳಿತಾ ಹೋಗೋಣ. ಹಾಗಾದರೆ ಇವತ್ತಿನ ದಿವಸ ನಾವು ಮೊದಲಿಗೆ ಯಾವ ರೀತಿಯ ಪದ್ಯಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಕಂದ ಪದ್ಯಕ್ಕೆ ನಾವೀಗ ತೆರಳ್ತಾ ಇದ್ದೀವಿ. ನೆನಪಿರಲಿ ಮಕ್ಕಳೇ, ನಾನು ಛಂದಸ್ಸನ್ನು ಪ್ರಾರಂಭ ಮಾಡಿದಾಗ ಪದ್ಯ ಅಂದ್ರೇನು ಅನ್ನೋ ಪ್ರಶ್ನೆ ಕೇಳಿದಾಗ ಹೇಳಿದ್ದೆ, ಸಾಲಿಗನುಗುಣವಾಗಿ ಪದ್ಯದ ಹೆಸರುಗಳಿದ್ದಾವೆ. 4 ಸಾಲಿನ ಪದ್ಯ ಇದಾಗಿದೆ. ಯಾವುದು? ಕಂದ ಪದ್ಯ. ಇದನ್ನು ನಾವು ನೋಡ್ತಾ ಹೋಗೋಣ. ಮೊದಲು ಮಕ್ಕಳೇ, ನಾವು ಒಂದೆಟಿಗೆ ಪದ್ಯವನ್ನು ತಗೊಂಡು ಲಘುಗುರು ಹಾಕೋಕ್ಕಾಗಲ್ಲ. ಮೊದಲು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಪದ್ಯನ ಛಂದಸ್ಸಿನಲ್ಲಿ ಅಭ್ಯಾಸ ಮಾಡೋಕ್ಕಿಂತ ಮುಂಚೆ ಅದರ ಲಕ್ಷಣಗಳನ್ನು ನಾವು ಮೊದಲು ತಿಳಿಬೇಕು.
ಹಾಗಾಗಿ ಮೊದಲು ನಾವು ಏನನ್ನ ಮಾಡೋ ಕೆಲಸಪ್ಪ ಅಂತ ಹೇಳಿದ್ರೆ, ಕಂದ ಪದ್ಯದ ಲಕ್ಷಣಗಳ ಬಗ್ಗೆ ನಾವು ಮೊದಲು ತಿಳಿಬೇಕು. ಇಲ್ಲಿ ಕೆಲವೊಂದು ಮುಖ್ಯವಾಗಿರೋ ಲಕ್ಷಣಗಳು ಇದಾವೆ ಮಕ್ಕಳೇ. ಕಂದ ಪದ್ಯ ಅಂದ್ರೆ ಏನು ಅನ್ನೋದು ನಮಗೆ ಅರ್ಥ ಆಗಿಬಿಡುತ್ತೆ ಏನನ್ನ ಗಮನಿಸಿದರೆ, ಅದಕ್ಕೆ ಸಂಬಂಧಪಟ್ಟಿರುವಂತಹ ಲಕ್ಷಣಗಳನ್ನು ಗಮನಿಸಿದರೆ. ಏನವು? ನಿಮಗೆ ಅಗತ್ಯವಾಗುವಂತಹ ಲಕ್ಷಣಗಳನ್ನು ಮಾತ್ರ ಹೇಳ್ತೀನಿ, ಬಹಳಷ್ಟು ಇದಾವೆ ನಿಮ್ಮ ಅಭ್ಯಾಸಕ್ಕೆ. ಏನು ಹೈಸ್ಕೂಲ್ನಲ್ಲಿ 8, 9 SLC ಓದುವಂಥ ಮಕ್ಕಳಿಗೆ ಕಂದ ಪದ್ಯಕ್ಕೆ ಸೀಮಿತ ಎಷ್ಟು ಬೇಕೋ ಅಷ್ಟು ಲಕ್ಷಣಗಳನ್ನು ನಿಮಗೆ ಸರಳವಾಗಿ ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇದರ ಮೊದಲ ಲಕ್ಷಣ ಏನು? ಕಂದ ಪದ್ಯದ ಮೊದಲ ಲಕ್ಷಣ ಏನು? ಗಮನ ಇರಲಿ ಮಕ್ಕಳೇ, ಇದು 4 ಸಾಲಿನ ಪದ್ಯ, ನೆನಪಿರಬೇಕು. ಇದರ ಮೊದಲ ಲಕ್ಷಣ ಮಕ್ಕಳೇ, ಕಂದ ಪದ್ಯ ಎಷ್ಟು ಸಾಲಿನ ಪದ್ಯವಾಗಿದೆ ಅಂತ ಹೇಳಿದ್ರೆ ಇದು 4 ಸಾಲಿನ ಪದ್ಯ. ಪ್ರತಿ ಚರಣದಲ್ಲಿ ಅಂದ್ರೆ ಕಂದ ಪದ್ಯದ ಪ್ರತಿ ಚರಣದಲ್ಲಿ ಎಷ್ಟು ಸಾಲಿರ್ತಾವಪ್ಪ ಅಂತ ಹೇಳಿದ್ರೆ 4 ಸಾಲುಗಳಿರ್ತವೆ. ಇದು ಮೊದಲನೇ ಲಕ್ಷಣ ನೆನ್ಪಿಟ್ಕೋಬೇಕು. ಅದಕ್ಕೆ 4 ಸಾಲಿರೋದ್ರಿಂದನೇ ಇದನ್ನೇನಂತ ಕರೀತಾರಪ್ಪ ಅಂದ್ರೆ ಚೌಪದಿ ಅಂತ ಹೇಳಿ ಕರೀತಾರೆ. ಚೌ ಅಂದ್ರೆ 4, ಚತುರ್ಥಿ ಅಂತ ಹೇಳ್ತೀವಲ್ಲ ಆ ಅರ್ಥದಲ್ಲಿ ಬರುವಂಥದ್ದು. ಚೌ ಅಂದ್ರೆ 4, ಪದಿ ಅಂದ್ರೆ ಸಾಲು. ಹಾಗಾಗಿ ಇದು 4 ಸಾಲಿನ ಪದ್ಯ. ಈ 4 ಸಾಲಿನ ಪದ್ಯವಾಗಿದ್ರೆ ಇದರಲ್ಲಿ ಈ ಸಾಲುಗಳು ಸಮ ಅನ್ನೋದಿರುತ್ತೆ. 4 ಸಾಲುಗಳಲ್ಲಿ ಯಾವ್ಯಾವ ಸಾಲುಗಳು ಸಮ ಅನ್ನೋದೇ ನಾವು ಮುಂದೆ ತಿಳಿಬೇಕಾಗಿರ್ತಕ್ಕಂಥದ್ದು. ನೆನ್ಪಿಟ್ಕೊಳ್ಳಿ, 4 ಸಾಲುಗಳಲ್ಲಿ ನಿಮಗೆ ಒಂದನೇ ಸಾಲು ಹಾಗೇನೆ ಇದರ ಜೊತೆಗೆ ಮೂರನೇ ಸಾಲು ನೆನಪಿರ್ಲಿ ಮಕ್ಕಳೇ, ಇವು ಏನಾಗಿರ್ತವೆ ಅಂತ ಹೇಳಿದ್ರೆ ಸಮವಾಗಿರ್ತವೆ. ಯಾವ್ಯಾವ ಸಾಲುಗಳು? ಒಂದನೇ ಸಾಲು ಮತ್ತು ಮೂರನೇ ಸಾಲುಗಳು ಪರಸ್ಪರ ಸಮವಾಗಿದ್ದು, ನೆನಪಿರಲಿ, ಇದರಲ್ಲಿ 4 ಮಾತ್ರೆಗಳ 3 ಗಣಗಳು ಬರ್ತವೆ, ನೆನ್ಪಿಟ್ಕೋಬೇಕು. ಯಾವ್ಯಾವ ಸಾಲುಗಳು ಸಮ? ಮೊದಲು ಈಗ 4 ಸಾಲುಗಳಲ್ಲಿ ಮೊದಲನೇ ಸಾಲು, ಒಂದನೇ ಸಾಲು ಮತ್ತೆ ಮೂರನೇ ಸಾಲು ಪರಸ್ಪರ ಸಮವಾಗಿದ್ದು ಅದರಲ್ಲಿ ಎಷ್ಟೆಷ್ಟು ಮಾತ್ರೆಗಳ ಎಷ್ಟೆಷ್ಟು ಗಣಗಳು ಸಿಗ್ತಾವಪ್ಪ ಅಂತ ಹೇಳಿದ್ರೆ 4 ಮಾತ್ರೆಗಳ 3 ಗಣಗಳು ನಮಗೆ ಸಿಗ್ತವೆ. ಹಾಗಾದ್ರೆ ಇನ್ನು ಉಳಿದಿರ್ತಕ್ಕಂತಹ ಸಾಲುಗಳು ಯಾವ್ಯಾವು? ಇರದೇ 4 ಸಾಲು. 4 ಸಾಲಲ್ಲಿ ಒಂದನೇ ಸಾಲು ತಗೊಂಡಿದ್ದೀವಿ, ಮೂರನೇ ಸಾಲು ತಗೊಂಡಿದ್ದೀವಿ. ಹಾಗಾದ್ರೆ ಉಳಿದಿರೋ ಸಾಲುಗಳು ಯಾವುವು ನಿಮಗೆ ಗೊತ್ತಾಯಿತು. ಉಳ್ಕೊಂಡಿರೋ ಸಾಲುಗಳು ಯಾವುದಪ್ಪ ಅಂತಂದೇಳಿದ್ರೆ ಎರಡನೇ ಸಾಲು ಉಳ್ಕೊಂಡಿದೆ, ಹಾಗೇನೆ ನಾಲ್ಕನೇ ಸಾಲು ಉಳ್ಕೊಂಡಿದೆ. ಈ ಎರಡು ಸಾಲುಗಳು ಕೂಡ ಪರಸ್ಪರ ಏನಾಗಿರ್ತವೆ ಅಂದ್ರೆ ಮಕ್ಕಳೇ ಸಮವಾಗಿರ್ತವೆ.
ಯಾವೆರಡು ಸಾಲುಗಳು? ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಪರಸ್ಪರ ಮಾತ್ರೆಗಳ ಲೆಕ್ಕಾಚಾರದಿಂದ, ಗಣಗಳ ಲೆಕ್ಕಾಚಾರದಿಂದ ಪರಸ್ಪರ ಸಮವಾಗಿರ್ತವೆ. ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ನಾಲ್ಕು ಸಾಲುಗಳಲ್ಲಿ ಒಂದನೇ ಸಾಲು ಮತ್ತು ಮೂರನೇ ಸಾಲು, ಅಂದರೆ ಒಂದು ಸಾಲು ಬಿಟ್ಟು ಒಂದು ಸಾಲು, ಒಂದನೇ ಸಾಲು ಮೂರನೇ ಸಾಲು ಪರಸ್ಪರ ಸಮ. ಹಾಗೆಯೇ ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲು ಸಮವಾಗಿದ್ದು, ಇಲ್ಲೂ ಕೂಡ ನಾಲ್ಕು ಮಾತ್ರೆಗಳ ಎಷ್ಟು ಗಣಗಳು ಅಂತ ಹೇಳಿದ್ರೆ 5 ಗಣಗಳು ಬರ್ತವೆ ಮಕ್ಕಳೇ, ನೆನಪಿರಬೇಕು. ಎಷ್ಟು ಗಣಗಳು ಬರ್ತವೆ? ನಾಲ್ಕು ಮಾತ್ರೆಯ 5 ಗಣಗಳು ಯಾವ ಸಾಲುಗಳಲ್ಲಿ ಬರ್ತತಿ? ಎರಡನೇ ಸಾಲು ಮತ್ತೆ ನಾಲ್ಕನೇ ಸಾಲುಗಳಲ್ಲಿ ಬರ್ತದೆ. ಮುಂದಿನ ಮತ್ತೊಂದು ಲಕ್ಷಣ ಏನು? ನಾಲ್ಕನೇದು ಆದಿಪ್ರಾಸವನ್ನ ನಾವಿಲ್ಲಿ ಕಾಣ್ತೀವಿ ಮಕ್ಕಳೇ. ಆದಿಪ್ರಾಸವನ್ನ ಕಾಣಬಹುದು. ಎಲ್ಲಿ ಕಾಣಬಹುದು ಅಂತ ಹೇಳಿದ್ರೆ, ನಾವು ಯಾವುದೇ ಕಂದ ಪದ್ಯವನ್ನ ತಗೊಂಡ್ರೆ ಇಡೀ ಕಂದ ಪದ್ಯದ ನಾಲ್ಕು ಸಾಲುಗಳಲ್ಲಿ ನಾವು ಆದಿಪ್ರಾಸವನ್ನ ಕಾಣಬಹುದು. ಪ್ರಾಸದ ಬಗ್ಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ ಮಕ್ಕಳೇ. ಆದಿಪ್ರಾಸ ಅನ್ನೋದೇನು ಹೇಳ್ತೀನಿ ನಾನು. ಪದ್ಯವನ್ನು ಉದಾಹರಣೆ ತಗೊಂಡಾಗ ಈ ಎಲ್ಲ ಲಕ್ಷಣಗಳು ನಿಮಗೆ ಅಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅದನ್ನು ನಾನು ಈಗ ಮುಂದೆ ತೋರಿಸ್ತೀನಿ ನಿಮ್ಗಳಿಗೆ. ಹಾಗಾಗಿ ನಾಲ್ಕನೇದೊಂದು ಲಕ್ಷಣ ಏನು ಅಂತ ಹೇಳಿದ್ರೆ ಏನು? ಆದಿಪ್ರಾಸ ನಾವಿಲ್ಲಿ ಕಾಣಬಹುದು. ಒಂದು. ಕೊನೆಯದು ಇನ್ನೊಂದು ನೀವು ನೆನಪಿಡಬೇಕಾಗಿರ್ತಕ್ಕಂಥದ್ದನ್ನು ಒಂದು ಹೇಳ್ತೀನಿ ಮಕ್ಕಳೇ. ಒಟ್ಟು ಕಂದ ಪದ್ಯದ ಬರುವಂತಹ ಮಾತ್ರೆಗಳ ಸಂಖ್ಯೆ ಎಷ್ಟು ಅನ್ನೋದನ್ನು ಕೂಡ ನೀವು ತಿಳ್ಕೊಂಡಿರ್ಬೇಕು ಮಕ್ಕಳೇ. ಕಂದ ಪದ್ಯದಲ್ಲಿ ಬರ್ತಕ್ಕಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 64. ನೆನ್ಪಿಟ್ಕೊಳ್ಳಿ. ಅಂದರೆ ನಾಲ್ಕು ಸಾಲುಗಳಿಗೂ ನಾವು ಲಘು ಗುರುವನ್ನು ಹಾಕಿ ಗಣ ವಿಭಾಗ ಮಾಡಿ ಎಲ್ಲ ಮುಗಿದ ಮೇಲೆ ಆ ನಾಲ್ಕು ಮಾತ್ರೆಯಲ್ಲಿ ಬರುವಂತಹ ಒಟ್ಟು ಮಾತ್ರೆಗಳನ್ನು ಎಣಿಸಿದರೆ ನಮಗೆ ಸಿಗುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂತಂದು ಹೇಳಿದ್ರೆ 64. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮಕ್ಕಳೇ, ಪರೀಕ್ಷೆಯಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆಯನ್ನು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೇಳ್ತಿರ್ತಾರೆ. ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಕೇಳ್ತಿರ್ತಾನೆ. ಹಾಗೆಯೇ ಬಾಮಿನಿ ಷಟ್ಪದಿ ಬಂದರೂ ಅದನ್ನು ಕೇಳ್ತಾನೆ. ಬಾಮಿನಿ ಷಟ್ಪದಿಯಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ತಿರ್ತಾನೆ. ಹಾಗಾಗಿ ಗೊತ್ತಿಟ್ಕೊಂಡಿರ್ಬೇಕು. ಇಲ್ಲಿ ನಾವು ಕಂದ ಪದ್ಯದ ಬಗ್ಗೆ ತಿಳಿತಾ ಇದೀವಿ. ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? 64.
ಇವು ನೀವು ಮುಖ್ಯವಾಗಿ ನೆನಪಿಡಬೇಕಾಗಿರ್ತಕ್ಕಂತಹ ಲಕ್ಷಣಗಳು ಯಾವುದ್ರದ್ದು ಮಕ್ಕಳೇ? ಕಂದ ಪದ್ಯದ. ಹಾಗಾದ್ರೆ ಇಲ್ಲಿ ಸಾಲುಗಳ ಬಗ್ಗೆ ನಾನು ಮಾತ್ರೆಗಳ ಬಗ್ಗೆ ಹೇಳಿದ್ನಲ್ಲ, ಒಂದು ಕಂದ ಪದ್ಯವನ್ನು ನಾವು ಲಘು ಗುರುವನ್ನ ಹಾಕಿ ಗಣ ವಿಭಾಗ ಮಾಡಿದ್ರೆ ಆ ವಿನ್ಯಾಸ ಹೇಗೆ ಬರುತ್ತೆ ಅನ್ನೋದನ್ನ ಕೂಡ ನಾನಿಲ್ಲಿ ನಿಮಗೆ ತೋರಿಸ್ತೀನಿ ಮಕ್ಕಳೇ. ಅದ್ರ ಬಗ್ಗೆನೂ ಕೂಡ ನಿಮಗೆ ಗೊತ್ತಿರಬೇಕು. ಕಂದ ಪದ್ಯ ಅಂದ್ರೆ ಸರಿಯಾಗಿ ನೆನಪಿಟ್ಕೊಂಬಿಡಿ. ಎಷ್ಟು ಮಾತ್ರೆಗೆ ಗಣ ಮಾಡಬೇಕು? 4 ಮಾತ್ರೆ. ಇಲ್ಲಿ ನೋಡಿ ತೋರಿಸ್ತೀನಿ, 4 4 4. ಗಮನಿಸ್ತಿದ್ದೀರಾ? ಒಂದನೇ ಸಾಲು ಮತ್ತೆ ಮೂರನೇ ಸಾಲುಗಳಲ್ಲಿ ಎಷ್ಟು ಬರ್ತವೆ? 4 ಮಾತ್ರೆಗಳ 3 ಗಣಗಳು ಬರ್ತಾ ಹೋಗ್ತವೆ. ಇಲ್ಲಿ ಹೇಳಿದ್ದೀನಿ, 4 ಮಾತ್ರೆಗಳ ಎಷ್ಟು ಗಣ? 3 ಗಣ ಬರ್ತವೆ. ಯಾವ್ಯಾವ ಸಾಲಲ್ಲಿ? ಒಂದನೇ ಸಾಲು ಮತ್ತೆ ಮೂರನೇ ಸಾಲಲ್ಲಿ. ಎರಡನೇ ಸಾಲಲ್ಲಿ ಬಂದಾಗ ಏನಾಗುತ್ತೆ ಅಂತಂದು ಹೇಳಿದ್ರೆ, ಇದೇ ತರನೇ 4 ಮಾತ್ರೆಯ ಇನ್ನೆರಡು ಗಣಗಳು ಇಲ್ಲಿ ಹೆಚ್ಚಾಗ್ತವೆ ಮಕ್ಕಳೇ. ಇನ್ನೆರಡು ಗಣಗಳು ಹೆಚ್ಚಾಗ್ತವೆ. ಮೂರನೇ ಸಾಲಿಗೆ ಬಂದ್ರೆ ಒಂದನೇ ಸಾಲು ಮೂರನೇ ಸಾಲು ಸಮ ಅಂತ ಹೇಳಿದೀವಿ. ನಾಲ್ಕನೇ ಸಾಲಿಗೆ ಬಂದ್ರೆ ಮತ್ತೆ ಎರಡನೇ ಸಾಲು ಬಂದ ಹಾಗೇನೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ನೆರಡು ಗಣಗಳು ಹೆಚ್ಚಾಗ್ತವೆ. ಅಂದ್ರೆ ನೆನ್ಪಿಟ್ಕೊಂಡ್ಬಿಡ್ಬೇಕು, ಕಂದ ಪದ್ಯದಲ್ಲಿ ನಾವು ಸರಿಯಾಗಿ 4 ಮಾತ್ರೆಗಳಿಗೇನೆ ಒಂದೊಂದು ಗಣ ಮಾಡ್ತಾ ಹೋಗ್ಬೇಕು. ಯಾವುದೇ ಸಾಲಾಗಿರ್ಲಿ 4 ಮಾತ್ರೆಯನ್ನು ಎಣಿಸ್ಬೇಕು, ಗಣ ಮಾಡ್ಬೇಕು. ಅಂದ್ರೆ ಗುರು ಅಂದ್ರೆ 2, ಲಘು ಅಂದ್ರೆ 1, ಬೆಲೆ ಗೊತ್ತಿದೆ. ಅದರ ಆಧಾರದ ಮೇಲೆ ನೀವು ಈ ಗಣಗಳನ್ನ ಮಾಡ್ತಾ ಹೋಗ್ಬೇಕು. ನಾನು ಇಲ್ಲಿ ಲಾಸ್ಟ್ ಹೇಳಿದ್ನಲ್ಲ, ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಬರ್ತತಿ ಅಂತ ಹೇಳಿದೆ, 64 ಅಂತ ಬರ್ತತಿ ಅಂತ ಹೇಳಿದೆ. ನೀವು ಇವುಗಳನ್ನ ಬೇಕಾದ್ರೆ ಕೌಂಟಿಂಗ್ ಮಾಡಿದ್ರೂ ಕೂಡ ನಮಗೆ ಈ ಲೆಕ್ಕ ಸಿಗುತ್ತೆ. ಇಲ್ಲೇ ನೋಡಿ, 4 ಮೂರ್ಲೆ ಎಷ್ಟಾಗುತ್ತೆ ಲೆಕ್ಕ? 12 ಆಗುತ್ತೆ ಅಲ್ವಾ? ಗಮನಿಸ್ತದಿರಿ. ಇನ್ನ 4 ಎಷ್ಟು ಗಣ ಅದಾವೆ? 5 ಗಣ ಅದಾವು. 4 ಐದ್ಲೆ ಎಷ್ಟಾಗುತ್ತೆ? 20 ಆಗುತ್ತೆ. ಮತ್ತೆ ಇಲ್ಲೂ ಕೂಡ ಎಷ್ಟಾಗುತ್ತೆ? ಸೇಮ್ 4 ಮೂರ್ಲೆ ಇದೆ, 4 ಮೂರ್ಲೆ ಎಷ್ಟು? 12. ಲಾಸ್ಟಿಗೆ ಮತ್ತೂ 5 ಗಣ ಅದಾವೆ, ಎಷ್ಟಾಗುತ್ತೆ? 20 ಆಗುತ್ತೆ. ಕೌಂಟಿಂಗ್ ಮಾಡಿ, 2 2 4, 2 1 3, 3 2 5, 5 1 6. ನಿಮಗಿಲ್ಲಿ ಸಿಕ್ತಾ ಮಕ್ಕಳೇ? ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ 64 ಸಿಕ್ತಾ? ಒಂದು ಚರಣಕ್ಕೆ ನಾವು ಹಾಕಿದರೆ ಬರುವ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 64. ಇದೇ ವಿನ್ಯಾಸದ ಪ್ರಕಾರ ನಾವು ಕಂದ ಪದ್ಯವನ್ನು ಉದಾಹರಣೆಯಾಗಿ ತಗೊಂಡ್ರೆ ಇದೇ ರೀತಿಯಲ್ಲೇ ಮಾತ್ರೆಗಳನ್ನು ಹಾಕಿ ಗಣ ವಿಭಾಗವನ್ನು ಮಾಡಬೇಕಾಗತ್ತೆ. ನಾನೀಗ ಮುಂದೆ ಅದೇ ಕೆಲಸವನ್ನೇ ಮಾಡ್ತೀನಿ. ನಿಮಗೆ ಈ ಒಂದು ಉದಾಹರಣೆಯ ಪದ್ಯವನ್ನು ಇಲ್ಲಿ ಬರೆಯೋ ಪ್ರಯತ್ನ ಮಾಡಿ ಹೇಗೆ ಅವುಗಳಿಗೆ ಲಘು ಗುರು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ, ಗಮನಿಸ್ತಾ ಹೋಗಿ.
ಈಗ ಇಲ್ಲಿ ನೋಡಿ ಮಕ್ಕಳೇ, ಲಕ್ಷಣಗಳನ್ನು ನೋಡಿದ್ವಿ, ವಿನ್ಯಾಸ ನೋಡಿದ್ವಿ. ಈಗ ನಮ್ಮ ಕೆಲಸ ಏನಂತಂದು ಹೇಳಿದ್ರೆ ಕಂದ ಪದ್ಯದ ಒಂದು ಉದಾಹರಣೆಯನ್ನು ನಾವಿಲ್ಲಿ ತಗೊಂಡಿದ್ದೀವಿ. ಈ ಕಂದ ಪದ್ಯಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಪ್ರಸ್ತಾರ ಹಾಕಬೇಕು. ಕೆಲವರಿಗೆ ಪ್ರಸ್ತಾರ ಹಾಕೋದು ಅಂದ್ರೆ ಏನಂತನೂ ಗೊತ್ತಿಲ್ಲ ಮಕ್ಕಳೇ. ಪ್ರಸ್ತಾರ ಹಾಕೋದು ಅಂದ್ರೆ ಇಷ್ಟೇ, ಲಘು ಗುರುಗಳನ್ನು ಹಾಕೋದಕ್ಕೆ ಪ್ರಸ್ತಾರ ಹಾಕೋದು ಅಂತ. ಅರ್ಥ ಆಯ್ತಾ? ನಾವೀಗ ಇಲ್ಲಿ 4 ಸಾಲು, ಇಲ್ಲಿ ನೋಡಿ ಲಕ್ಷಣಗಳಲ್ಲಿ ನಾನು ಹೇಳಿದ್ದೆ ಕಂದ ಪದ್ಯ ಅಂದ್ರೆ ಎಷ್ಟು ಸಾಲುಗಳಿರ್ತವೆ, ಅದರಲ್ಲಿ 4 ಸಾಲುಗಳಿರ್ತವೆ. ಅದಾವಿಲ್ವಾ? 1, 2, 3, 4 ಸಾಲುಗಳಿದಾವೆ. ಇದರಲ್ಲಿ ಮೊದಲನೇ ಸಾಲು ಮತ್ತೆ ಮೂರನೇ ಸಾಲು ಸಮ ಮಕ್ಕಳೇ. ಹಾಗೇನೆ ಎರಡನೇ ಸಾಲು ನಾಲ್ಕನೇ ಸಾಲು ಸಮ ಇರ್ತತಿ. ವಿನ್ಯಾಸ ಅಲ್ಲಿದೆ, ಅದರಂತೆಯೇ ನಮಗೀಗ ಈ ಕಂದ ಪದ್ಯದಲ್ಲಿ ನಮಗೆ ಲಘುಗುರು ಹಾಕೋದು ಬರುತ್ತೆ. ಈಗ ನಾನು ಹಾಕ್ತಾ ಹೋಗ್ತೀನಿ, ಎಲ್ಲರೂ ಗಮನ ಕೊಟ್ಟು ಮೊದಲು ನೋಡಬೇಕು. ನೀವು ನೋಡಿ, ಎಲ್ಲ ಸಾಲುಗಳಿಗೂ ಹಾಕುವವರೆಗೂ ಕೂಡ ಗಣವನ್ನು ಮಾಡಬಾರ್ದು. ಮೊದಲು ಲಘು ಗುರು ಹಾಕೋದು ಕೆಲಸ, ಎರಡನೇದು ಗಣವನ್ನು ಮಾಡೋದು ಕೆಲಸ. ಈಗ ಇಲ್ಲಿ ನೋಡಿ, ಈಗ ಲಘು ಗುರು ಹಾಕೋದು ಗೊತ್ತಾಗಿದೆ ನಿಮಗೆ. ನೋಡಿ, ಕಾ ದೀರ್ಘ ಇದೆ, ಗಮನಿಸ್ತಿದ್ದೀರಲ್ಲ, ಕಾ ದೀರ್ಘ ಇದೆ. ದೀರ್ಘ ಇರೋದ್ರಿಂದ ಇದು ಏನಿದು? ಗುರು, ಗುರು ಹಾಕ್ಬೇಕು. ವೇ ಮುಂದ ದೀರ್ಘ ಇದೆ, ಇದು ಕೂಡ ಗುರು. ಹಾಗೇನೆ ರಿ ರಸ್ವಸ್ವರದಿಂದ ಕೂಡಿರೋ ವ್ಯಂಜನ ಅದು, ಹಾಗಾಗಿ ಅದಕ್ಕೆ ಲಘು ಹಾಕ್ಬೇಕು. ಇಲ್ಲಿ ನೋಡಿ, ಈ ಮುಂದ ಅನುಸ್ವರ ಬಂದಿದೆ, 0 ಬಂದಿರೋದ್ರಿಂದ ಇದಕ್ಕೆ ನಾವೇನು ಹಾಕ್ಬೇಕು? ಗುರು ಹಾಕ್ಬೇಕು. ಇನ್ನು ದ ರಸ್ವಸ್ವರದಿಂದ ಕೂಡೈತಿ, ಲಘು. ಲಘು ಗುರು ಹೇಗೆ ಹಾಕ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಗಮನ ಇರಬೇಕು. ಆಮೇಲೆ ಮಾ ದೀರ್ಘ ಇದೆ ಮಕ್ಕಳೇ, ಹಾಗಾಗಿ ಇದು ಗುರು. ಗೋ ಮುಂದ ದೀರ್ಘ ಇದೆ, ಹಾಗಾಗಿ ಇದು ಕೂಡ ಗುರು. ಆಮೇಲೆ ಒಂದು ನೆನ್ಪಿಟ್ಕೊಳ್ಳಿ ಮಕ್ಕಳೇ, ಛಂದಸ್ಸಿನಲ್ಲಿ ನೀವು ಸಾಲಿನ ಕೊನೆಯ ಅಕ್ಷರಕ್ಕೆ ಹಾಕ್ಬೇಕಾದ್ರೆ ಮುಂದಿನ ಸಾಲಿನ ಮೊದಲನೆಯ ಅಕ್ಷರಕ್ಕೆ ಒತ್ತಕ್ಷರ ಬಂದತಾ ಅನ್ನೋದ್ರ ಬಗ್ಗೆ ಗಮನ ಇರಬೇಕು. ಯಾಕೆ ಅಂದ್ರೆ ಇಲ್ಲೇನಾದ್ರೂ ಒತ್ತಕ್ಷರ ಇದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಇದಾಗುತ್ತೆ. ಅವಾಗ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ನಾವ್ ಇದಕ್ಕ ಗುರು ಹಾಕ್ಬೇಕಾಗುತ್ತೆ. ಈಗ ಇಲ್ಲಿ ಗುರು ಯಾಕೆ ಹಾಕಿದೀನಿ ಅನ್ನೋದು ಗೊತ್ತಿರಬೇಕು. ಗೋ ಮುಂದೆ ಏನಿದೆ? ದೀರ್ಘ ಇದೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಈಗ ಅದಕ್ಕೆ ಗುರು ಹಾಕಿದ್ದೀನಿ. ಈಗ ಇಲ್ಲಿ ಎರಡನೇ ಸಾಲಿಗೆ ಬರೋಣ. ದ ದೀರ್ಘ ಇದೆ ಮಕ್ಕಳೇ, ಹಾಗಾಗಿ ಗುರು. ನೆಕ್ಸ್ಟ್ ವಾ ರಸ್ವಸ್ವರದಿಂದ ಕೂಡೈತಿ, ಲಘು. ರಿ ಅದು ಕೂಡ ರಸ್ವಸ್ವರದಿಂದ ಕೂಡೈತಿ, ಲಘು. ವ ಅದು ಕೂಡ ಲಘುನೇ ಆಗುತ್ತೆ, ರಸ್ವಸ್ವರ. ರ ಇದು ಕೂಡ ರಸ್ವಸ್ವರದಿಂದ ಕೂಡಿರೋ ವ್ಯಂಜನ, ಲಘು. ಈಗ ಇಲ್ಲಿ ಗಮನ ಕೊಡಿ, ಅರ್ಕಾವತ್ ಬಂದಿದೆ.
ನಾನು ಹೇಳಿದ್ದೆ, ಛಂದಸ್ಸು ಪ್ರಾರಂಭ ಮಾಡಬೇಕಾದ್ರೆ ಅರ್ಕ ಒತ್ತು ರು ಒತ್ತು ಬಂದಾಗ ನಾವು ಮೊದಲನೇ ಬಾರಿಗೆ ಅವನ್ನ ಒತ್ತಕ್ಷರ ಅಂತ ಭಾವಿಸಬಾರದು. ಯಾಕೆ ಅಂತ ಹೇಳಿದ್ರೆ ಅದು ಸಂಪೂರ್ಣ ಒತ್ತಕ್ಷರ ಅಲ್ಲ, ಅದನ್ನು ನಾವು ಗಾಳಿಯಲ್ಲಿ ತೇಲಿಸಿ ಉಚ್ಚಾರಣೆ ಮಾಡ್ತೀವಿ. ಅದಕ್ಕೆ ಛಂದಸ್ಸಿನಲ್ಲಿ ಶಿಥಿಲದಿತ್ವ ಅಂತ ಹೇಳಿ ಕರೀತಾರೆ. ಹಾಗಾಗಿ ನಾವಿದನ್ನು ಮೊದಲು ಲಘುನೇ ಹಾಕೋಣ ಮಕ್ಕಳೇ. ಏನಾದರೂ ಅದು ನಮಗೆ ಗಣ ಸಿಗ್ಲಿಲ್ಲ ಅಂದ ಸಂದರ್ಭಕ್ಕೆ ನಾವು ಅದನ್ನು ವ್ಯತ್ಯಾಸ ಮಾಡ್ಕೋಬೇಕಾಗತ್ತಿ. ಅದನ್ನು ನಾನು ಆಮೇಲೆ ಹೇಳ್ತೀನಿ. ಈಗ ಮೊದಲು ನಾವು ಅದನ್ನು ಒತ್ತಕ್ಷರ ಅನ್ಕೊಳ್ಳದೇನೆ ಲಘು ಅಂತಾನೆ ಅನ್ಕೊಂಡು ಹಾಕ್ತಾ ಹೋಗೋಣ. ನೋಡಿ, ಮೀಗೂ ಕೂಡ ನಾನು ಹ್ರಸ್ವ ಸ್ವರ ಆಗಿರೋದಕ್ಕೆ ಲಘು ಹಾಕಿದ್ದೀನಿ, ಇದಕ್ಕೂ ಕೂಡ ನಾವು ಲಘು ಹಾಕೋಣ. ಇನ್ನು ನಾ ದೀರ್ಘ ಇದೆ, ಗುರು. ಡ ಹ್ರಸ್ವ ಸ್ವರದಿಂದ ಕೂಡೈತಿ, ಅದಕ್ಕೆ ಲಘು. ದಾ ದೀರ್ಘ ಇದೆ, ಹಾಗಾಗಿ ಇದು ಗುರು. ಇನ್ನ ಇಲ್ಲಿ ಕನ್ನಡ ನಾಗೆ ಒತ್ತಕ್ಷರ ಬಂದಿರೋದ್ರಿಂದ ಹಿಂದಿನ ಅಕ್ಷರ ಕಾಗೆ ಏನಾಕ್ಬೇಕಪ್ಪ ಅಂದ್ರೆ ಗುರು ಹಾಕ್ಬೇಕು. ಗುರು ಎನಿಸುವ ಅಕ್ಷರಗಳಲ್ಲಿ ನಾನು ಹೇಳಿದ್ದೀನಿ ನಿಮ್ಗಳಿಗೆ. ಇನ್ನು ಒತ್ತಕ್ಷರ ಇರುವ ಅಕ್ಷರ ಲಘು, ಯಾಕಂದ್ರೆ ಹ್ರಸ್ವ ಸ್ವರದಿಂದ ಕೂಡೈತಿ. ಡ ಇದು ಕೂಡ ಹ್ರಸ್ವ ಸ್ವರದಿಂದ ಕೂಡಿರೋದ್ರಿಂದ ಲಘು. ಇಲ್ಲಿ ನೋಡಿ, ಬಹಳ ಎಚ್ಚರಿಕೆ ಇರಬೇಕು. ಏನ್ ಬಂದಿದೆ ಗೊತ್ತಾ? ಅರ್ಧಾಕ್ಷರ ದೊಳ್, ಅರ್ಧಾಕ್ಷರ ಬಂದಿರೋದ್ರಿಂದ, ವ್ಯಂಜನಾಕ್ಷರ ಬಂದಿರೋದ್ರಿಂದ ಇದಕ್ಕೂ ಮತ್ತೆ ಇದಕ್ಕೂ ಸೇರಿಸಿ ಎರಡರ ಮಧ್ಯೆ ಒಂದು ಗುರು ಹಾಕ್ಬೇಕು. ವ್ಯಂಜನಾಕ್ಷರ ಸಹಿತ ಅಕ್ಷರ ಇದು ಗೊತ್ತಿದೆ ಅಂತ ಅನ್ಕೊಳ್ತೀನಿ ಮಕ್ಕಳೇ, ನಾನು ಮರೆಯಂಗಿಲ್ಲ. ಮೂರನೇ ಸಾಲಿಗೆ ಹೋಗೋಣ. ಇಲ್ಲಿ ನೋಡಿ, ಭಾ ದೀರ್ಘ ಇದೆ, ಹಾಗಾಗಿ ಇದಕ್ಕೆ ಗುರು. ಆಮೇಲೆ ವಿ ಹ್ರಸ್ವಸ್ವರದಿಂದ ಕೂಡಿದೆ, ಇದಕ್ಕೆ ಲಘು. ಸಿ ಅದು ಹ್ರಸ್ವಸ್ವರದಿಂದ ಕೂಡೈತಿ, ಲಘು. ದ ಕೂಡ ಲಘು, ಜ ಕೂಡ ಲಘು, ನಾ ಕೂಡ ಹ್ರಸ್ವಸ್ವರದಿಂದನೇ ಕೂಡೈತಿ, ಲಘು. ಪ ಅದು ಕೂಡ ಲಘು. ಇಲ್ಲಿ ನೋಡಿ, ದ ಮುಂದೆ ಅನುಸ್ವರ ಬಂದ್ಬಿಡ್ತು, 0 ಬಂತು, ಹಾಗಾಗಿ ಇದಕ್ಕೆ ನೀವು ಗುರು ಹಾಕ್ಬೇಕು. ಇನ್ನ ವ ಇದು ಕೂಡ ಹ್ರಸ್ವಸ್ವರದಿಂದ ಕೂಡೈತಿ, ಲಘು. ಸು ಇಲ್ಲಿ ಹಾಕಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಇಲ್ಲಿ ಒತ್ತಕ್ಷರ ಬಂದತ್ತ ಅನ್ನೋದ್ರ ಬಗ್ಗೆ ಎಚ್ಚರ ಇರಬೇಕು ನಮ್ಗೆ, ಬಂದಿಲ್ಲ ಇಲ್ಲಿ, ಹಾಗಾಗಿ ಇದು ಕೂಡ ಲಘು. ನೋಡಿ, ಮೂರು ಸಾಲಿಗೆ ಹಾಕಿದ್ವಿ, ಇನ್ನೊಂದು ಸಾಲು ಉಳಿದಿದೆ, ಅದಕ್ಕೂ ಹಾಕೋಬೇಕು ನಾವು. ದಾ ದೀರ್ಘ ಇದೆ ನೋಡಿ ಮಕ್ಕಳೇ, ಹಾಗಾಗಿ ಇದಕ್ಕೆ ಗುರು. ವ ಹ್ರಸ್ವ ಸ್ವರದಿಂದ ಕೂಡೈತಿ, ಲಘು. ಳ ಅದು ಕೂಡ ಲಘು ಆಗುತ್ತೆ. ಯ ಅದು ಹ್ರಸ್ವ ಸ್ವರದಿಂದ ಇರೋದ್ರಿಂದ ಲಘು. ವಿ ಅದು ಕೂಡ ಲಘು. ಇಲ್ಲಿ ನೋಡಿ, ಲೀ ಮುಂದೆ ದೀರ್ಘ ಬಂದಿರೋದ್ರಿಂದ ದೀರ್ಘಾಕ್ಷರಗಳಿಗೆ ನಾವೇನ್ ಹಾಕ್ಬೇಕು? ಗುರು ಹಾಕ್ಬೇಕು, ನೆನಪಲ್ಲಿರ್ಲಿ. ಇನ್ನು ನ ಅದು ಕೂಡ ಲಘು, ವಿ ಅದು ಕೂಡ ಲಘು, ಶ ಅದು ಕೂಡ ಲಘು. ಎಲ್ಲವೂ ಹ್ರಸ್ವಾಕ್ಷರಗಳೇ ಅದವು. ಇದು ಕೂಡ ದ ಲಘು, ವಿ ನೋಡಿ ಇದು ಕೂಡ ಲಘು, ಎಲ್ಲ ಲಘುನೇ ಬರ್ತದವೆ ಇವೆಲ್ಲವೂ ಕೂಡ. ಇನ್ನು ಶ ಇದು ಕೂಡ ಲಘು, ಯ ಅದು ಕೂಡ ಲಘು, ಎಲ್ಲ ಲಘು ಬರ್ತದೆ. ವಿ ಅದು ಕೂಡ ಹ್ರಸ್ವಸ್ವರದಿಂದ ಕೂಡಿರೋದ್ರಿಂದ ಲಘು. ಈಗ ನೋಡಿ, ಶೇ ಮುಂದ ದೀರ್ಘ ಬಂತು, ಹಾಗಾಗಿ ಎಚ್ಚರ ಇರಬೇಕು, ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಹಾಕ್ಬೇಕು. ನೆಕ್ಸ್ಟ್ ಶಂ, ಶಾ ಮುಂದ 0 ಇರೋದ್ರಿಂದ ಅನುಸ್ವರ ಬಂದಿರೋದ್ರಿಂದ ಇದಕ್ಕೆ ಗುರು ಹಾಕಬೇಕು. ಈಗ ನಾವೇನ್ ಮಾಡಿದ್ವಿ, ಮೊದಲನೇದು ಎಲ್ಲವುಗಳಿಗೂ ಲಘು ಗುರು ಹಾಕಿದ್ವಿ. ಲಘು ಗುರು ಹಾಕೋದಕ್ಕೆ ಪ್ರಸ್ತಾರ ಹಾಕೋದು ಅಂತ ಹೇಳಿ ಕರೀತಾರ, ನಾವೀಗ ಹಾಕಿದೀವಿ. ನಮ್ಮ ಎರಡನೇ ಕೆಲಸ ಏನು? ಗಣ ವಿಭಾಗ ಮಾಡೋದು. ಮಕ್ಕಳ ನೆನಪಿರಲಿ, ಪರೀಕ್ಷೆಯಲ್ಲಿ ಪ್ರಶ್ನೆ ಹಾಗೇ ಇರ್ತತಿ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನ ಹೆಸರಿಸಿ ಅಂತ ಹೇಳಿರ್ತತಿ. ಹಾಗಾಗಿ ನಾವೀಗ ಮೊದಲನೇ ಕೆಲಸ ಪ್ರಸ್ತಾರ ಹಾಕೋದು ಮಾಡಿದೀವಿ. ಈಗ ಲಘು ಗುರುವನ್ನ ಗಣ ವಿಭಾಗ ಮಾಡಬೇಕು. ಹೇಳಿದ್ದೀನಿ, ಕಂದ ಪದ್ಯ ಅಂತ ಹೇಳಿದ್ರೆ ಎಷ್ಟು ಮಾತ್ರೆಗೆ ಗಣ ಮಾಡಬೇಕು? 4 4 ಮಾತ್ರೆಗೆ ಗಣ ಮಾಡಬೇಕು. ಅದು ನಮ್ಮ ತಲೆಯಲ್ಲಿ ಯಾವಾಗಲೂ ಇರಬೇಕು. ಆಮೇಲೆ ಲಘು ಗುರುವಿನ ಎಣಿಕೆ ಗೊತ್ತಿದೆಯಲ್ಲ, ಲಘು ಅಂದ್ರೆ 1, ಗುರು ಅಂದ್ರೆ 2. ಅದನ್ನ ಆಧಾರವಾಗಿ ಇಟ್ಕೊಂಡು ನಾವು ಗುಂಪು ಮಾಡ್ತಾ ಹೋಗ್ಬೇಕು, ಮಾತ್ರೆಗಳ ಗುಂಪು. ನೋಡಿ ಈಗ ಇಲ್ಲಿ ಗುರು 2, ಇದು ಗುರು ಕೂಡ 2, 2 2 ಎಷ್ಟಾಯಿತು? 4 ಆಯಿತು. ಹಾಗಾಗಿ ಇಲ್ಲಿಗೆ ಒಂದು ಗಣ. ಗಣ ಮಾಡೋದಂದ್ರೆ ಹೀಗೆ ಗೊತ್ತಾಗ್ತಿದೆಯಲ್ಲ. ನಂತರ ಲಘು ಅಂದ್ರೆ 1, 1 2 3, 3 1 4 ಸಿಕ್ತು ನೋಡಿ ಗಣ. ಲಾಸ್ಟಿಗೆ 2 2 4 ಇದಾವಲ್ಲ. ಮೊದಲನೇ ಸಾಲು ಅಂದ್ರೆ 4 ಮಾತ್ರೆ ಎಷ್ಟು ಗಣ ಬರ್ತವೆ? 1 2 3. ಇಲ್ಲಿ ಕೂಡ 1 2 3 ಗಣಗಳು ಮಾತ್ರೆಗಳು ಸಿಕ್ಕಿದವಲ್ಲ, ಸರಿಯಾಗಿದೆ. ಈಗ ಎರಡನೇ ಸಾಲು ಇಲ್ಲಿ ನೋಡಿ, ಮತ್ತೆ 4 ಮಾತ್ರೆ ಎಣಿಸ್ಬೇಕು ನಾವು, ಬಿಡಬಾರ್ದು. 2 3 4 ಇದೆ. ಇಲ್ಲಿ ನೋಡಿ, 1 2 3 4 ಮಾಡಿಕೊಂಡ್ರೆ ಮಕ್ಕಳೇ ಇಲ್ಲೇನೋ ಸಿಗುತ್ತೆ, ಇಲ್ಲಿ ನಮಗೆ ವ್ಯತ್ಯಾಸ ಆಗುತ್ತೆ ನೋಡಿ. ಇಲ್ಲಿಗೆ 4 ಆದ್ರೆ 2 3 3 2 5 ಆಗುತ್ತೆ, ಮುಂದಿನ ಗಣ ಸಿಗೋದಿಲ್ಲ ನಮಗಿಲ್ಲಿ. ವ್ಯತ್ಯಾಸ ಆಗಿರೋದು ಏನು ಅಂತ ಹೇಳಿದ್ರೆ ಅರ್ಕಾವತ್ತು. ಈ ಎಚ್ಚರ ನಮಗಿಲ್ಲಿ ಹಾಕ್ಬೇಕಾದ್ರೆ ಗೊತ್ತಾಗುತ್ತೆ. ನಮಗಿಲ್ಲಿ ಗಣ ಸಿಗೋದಿಲ್ಲ, ಮುಂದಿನ ಗಣ ಸಿಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಇದು ಶಿಥಿಲದಿತ್ವಕ್ಕೆ ಒಳಪಟ್ಟಿರೋ ಅಕ್ಷರ ಅಂತ ಹೇಳಿ ತಿಳಿದು ನಾವಿದನ್ನ ಈಗ ಒತ್ತಕ್ಷರ ಮಾಡ್ಕೋಬೇಕು. ಒತ್ತಕ್ಷರ ಮಾಡ್ಕೊಂಡು ಅರ್ಧ ಏನದು ಅರ್ಕಾವತ್ ಬಂದಿರೋ ಹಿಂದಿನ ಅಕ್ಷರ ಮೀ ಇದೆಯಲ್ಲ, ಇದಕ್ಕೆ ನಾವು ಏನ್ ಹಾಕೋಬೇಕಪ್ಪ ಅಂತ ಹೇಳಿದ್ರೆ ಗುರುವನ್ನ ಹಾಕೋಬೇಕು. ಯಾಕಂದ್ರೆ ನಮಗಿಲ್ಲಿ ಗಣ ಸಿಗ್ತಾ ಇಲ್ಲ. ಹಾಗಾಗಿ ನಾವೀಗ ಇದನ್ನು ಒತ್ತಕ್ಷರ ಮಾಡ್ಕೊಂಡು ಗುರು ಹಾಕಿದೀವಿ. ಈಗ ನಮಗೆ ಗಣ ಸಿಗುತ್ತೆ ನೋಡಿ. ಲಘು ಅಂದ್ರೆ 1 1 1 2 2 2 4, ಇಲ್ಲಿಗೊಂದು ಗಣ ಸಿಕ್ತು ನಮಗೆ ಅಲ್ವಾ. ನಂತರ ಈಗ ನೋಡಿ, 1 2 3 3 1 4, 2 2 4. ಇಲ್ಲಿ ನೋಡಿ 1 2 2 2 4 ಸಿಕ್ಬಿಡುತ್ತೆ. ಎರಡನೇ ಸಾಲಲ್ಲಿ 4 ಮಾತ್ರ ಎಷ್ಟು ಗಣ ಇರಬೇಕು? 5 ಗಣ ಇರಬೇಕು. ಅದರಂತೆ 5 ಗಣ ಸಿಕ್ಬಿಟ್ಟದವಲ್ಲ, 1 2 3 4 5 ಗಣಗಳು ಸಿಕ್ಕು. ಮೊದಲೆರಡು ಸಾಲು ಹೆಂಗ್ ಬಂದಿರ್ತತೋ ಕೆಳಗಿನ ಎರಡು ಸಾಲು ಹಾಗೆ ಬರುತ್ತೆ. ಈಗ ನೋಡಿ, 2 ಗುರು ಅಂದ್ರೆ 2 ತಾನೆ, 2 3 4. ನೋಡಿ ಇಲ್ಲಿಗೊಂದು ಗಣ, 1 2 3 4, ಇಲ್ಲಿಗೊಂದು ಗಣ, ಮುಂದಕ್ಕಿದ್ದೇ ಇದೆ ನೋಡಿ, 2 3 4 ಕರೆಕ್ಟಾಗಿ. ಆಮೇಲೆ ನೆನ್ಪಿಟ್ಕೊಳ್ಳಿ, ಕೊನೆಯದಕ್ಕೆ ಗೆರೆ ಎಳಿಬಾರ್ದು, ಅಂದ್ರೆ ಗಣದ ಗೆರೆಯನ್ನು ಎಳೆಯೋ ಅವಶ್ಯಕತೆ ಇಲ್ಲ. ಕೆಲವು ಮಕ್ಕಳು ಅದನ್ನ ಎಳೆಯಕ್ಕೆ ಹೋಗ್ತಾರೆ, ಎಳೆಯಕ್ಕೆ ಹೋಗ್ಬಾರ್ದು. ಮುಂದಿನ ನೋಡಿ, ಇಲ್ಲಿ ವಸುಧಾ ಒಡೆಯ ವಿಲೀನ ಇದೆ, 2 3 4. ನೋಡಿ ಇಲ್ಲಿಗೊಂದು ಗಣ, 1 2 2 2 4, ಇಲ್ಲಿಗೊಂದು ಗಣ ಸಿಕ್ತು. 1 2 3 4, ಇಲ್ಲಿಗೊಂದು ಗಣ ಸಿಕ್ತು. 1 2 3 4, ನೋಡಿ ಇಲ್ಲಿಗೊಂದು ಗಣ ಬಂತು. ಲಾಸ್ಟಿಗೆ 2 ಗುರು ಅದಾವೆ, 2 ಗುರು ಅಂದ್ರೆ 2 2 4 ಬಂತ. ವಿನ್ಯಾಸದ ಪ್ರಕಾರ ಪದ್ಯಕ್ಕೆ ನಾವು ಸರಿಯಾಗಿ ಹಾಕಿದ್ದು ಬಂತಲ್ಲ ನೋಡಿ. ಇದು ಕಂದ ಪದ್ಯಕ್ಕೆ ನಾವು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡೋದು. ಇಲ್ಲಿಗೆ ಮುಗಿಲಿಲ್ಲ ಮಕ್ಕಳೇ, ಛಂದಸ್ಸನ್ನ ಹೆಸರಿಸ್ಬೇಕು ನಾವು. ಛಂದಸ್ಸನ್ನ ಹೆಸರಿಸೋದು ಅಂದ್ರೆ ಏನು? ಲಕ್ಷಣಗಳನ್ನು ತಿಳಿದ ಮೇಲೆ ಕಂದ ಪದ್ಯ ಹೇಗಿರುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಗೊತ್ತಾದ ಮೇಲೆ ಅದರ ಹೆಸರನ್ನ ಕೆಳಭಾಗದಲ್ಲಿ ಬರೀಬೇಕು. ಅದನ್ನು ಬರೆಯೋದೇ ಛಂದಸ್ಸನ್ನ ಹೆಸರಿಸೋದು ಅಂತ ಹೇಳ್ತಾರೆ. ಅದನ್ನ ಇಲ್ಲಿ ನಾನು ಈಗ ತೋರಿಸ್ಕೊಡ್ತೀನಿ ನೋಡಿ ಹೇಗೆ ಅಂತ ಹೇಳಿದ್ರೆ, ಈ ತರ ಬರೀಬೇಕು. ಕೆಳಭಾಗದಲ್ಲಿ ಛಂದಸ್ಸು ಅಂತ ಬರೆದು ಇದು ಯಾವ ಪದ್ಯ ಆಗೈತಿ, ಕಂದ ಪದ್ಯ ಅನ್ನೋದನ್ನ ಬರಿಬೇಕು. ಇದೇ ಛಂದಸ್ಸನ್ನ ಹೆಸರಿಸೋದು. ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಈಗ ಲಕ್ಷಣಗಳಲ್ಲಿ ಒಂದು ಪಾಯಿಂಟ್ ಬಂದದ್ದನ್ನು ನಾನು ನಿಮ್ಗೆ ನೆನಪು ಮಾಡ್ತೀನಿ. ಅದೇನದು? ಕಂದ ಪದ್ಯದಲ್ಲಿ ಆದಿಪ್ರಾಸವನ್ನ ಕಾಣಬಹುದು ಅಂತ ಹೇಳಿದೆ ನಾನು. ಆದಿಪ್ರಾಸ ಕಡ್ಡಾಯವಾಗಿ ಬಂದೇ ಬರ್ತತಿ ಅಂತ ಹೇಳಿ. ಆದಿಪ್ರಾಸ ಅಂದ್ರೆ ಸಾಲಿನ ಎರಡನೆಯ ಅಕ್ಷರ ಒಂದೇ ರೀತಿಯ ವ್ಯಂಜನ ಆಗಿರಬೇಕು. ಈಗ ಇಲ್ಲಿ ನೋಡ್ರಿ ನೀವು, ಎರಡನೆಯ ಅಕ್ಷರ ಯಾವ್ದು ಹೇಳ್ರಿ ಇಲ್ಲಿ? ಕಾವೇರಿ, ವೇ ವಾ ಅಕ್ಷರ ಇದೆ ವ್ಯಂಜನ. ಇಲ್ಲೂ ವಾ ಇದೆ, ಇಲ್ಲೂ ವಾ ಇದೆ, ಎರಡನೇ ಸಾಲಲ್ಲೂ ಕೂಡ ಎರಡನೇ ಅಕ್ಷರ. ನೀವು ಎರಡನೇ ಸ್ಥಾನದಲ್ಲಿರೋ ಅಕ್ಷರ ಗಮನಿಸಬೇಕು ನೋಡಿ, ಇಲ್ಲೂ ವಾ ಇದೆ, ಇಲ್ಲೂ ಕೂಡ ವಾ ಇದೆ, ಇಲ್ಲೂ ಕೂಡ ವಾ ಇದೆ, ಕೊನೆಯ ಸಾಲಲ್ಲೂ ಕೂಡ ಎರಡನೇ ಅಕ್ಷರ ವಾ ಆಗಿದೆ. ಅಂದ್ರೆ ಒಂದು ನಿರ್ದಿಷ್ಟ ಜಾಗದಲ್ಲಿ, ಅಂದ್ರೆ ಪದ್ಯದ ಸಾಲಿನ ಎರಡನೆಯ ಅಕ್ಷರ ಒಂದೇ ರೀತಿಯ ವ್ಯಂಜನದಿಂದ ಕೂಡಿತ್ತು, ಪುನರಾವರ್ತನೆ ಆಗಿತ್ತು ಅಂದರೆ ಇದಕ್ಕೆ ಆದಿಪ್ರಾಸ ಅಂತ ಹೇಳಿ ಕರೀತಾರೆ. ನಾನು ಛಂದಸ್ಸಿನ ಮೊದಲನೇ ಭಾಗ ಮಾಡಬೇಕಾದಾಗ ಛಂದಸ್ಸಿನ ಮೂರು ಅಂಶಗಳನ್ನು ಹೇಳಬೇಕಾದಾಗ ಹೇಳಿದ್ದೆ ನಾನು. ಸೊ ಆದಿಪ್ರಾಸ ನಿಮ್ಮ ಕಣ್ಣಿಗೆ ಕಂಡಿದೆಯಲ್ಲ, ಹಾಗಾದರೆ ಇದನ್ನು ಆದಿಪ್ರಾಸ ಅಂತ ಹೇಳಿ ಕರೀತಾರೆ. ಸೊ ಈಗ ಇದಿಷ್ಟು ನೀವು ನೋಡಿದ ಮೇಲೆ ಗೊತ್ತಾಯಿತು ಕಂದ ಪದ್ಯವನ್ನು ಬಿಡಿಸೋದು, ಪ್ರಸ್ತಾರ ಹಾಕೋದು, ಗಣ ವಿಭಾಗ ಮಾಡೋದು ಹೀಗೆ ಅರ್ಥ ಆಗಿದೆ ಎಲ್ರಿಗೂ ಅಂತ ಹೇಳಿ ನಾನು ಭಾವಿಸ್ತೀನಿ. ಹೆಚ್ಚಿನ ಕಂದ ಪದ್ಯದ ಉದಾಹರಣೆಗಳನ್ನು ನೀವು ನಿಮ್ಮ ಪುಸ್ತಕಗಳಲ್ಲಿ ಕೊಟ್ಟಿರ್ತಾರೆ, ಅವುಗಳನ್ನು ಗಮನಿಸಿ ಬರ್ಕೊಂಡು ನೀವು ಪ್ರಯತ್ನಗಳನ್ನು ಮಾಡ್ಬೋದು. ಇಲ್ಲ ನಿಮ್ಮ ಶಾಲೆಯ ಕನ್ನಡ ಶಿಕ್ಷಕರುಗಳಿದ್ದರೆ ಅವ್ರ ಹತ್ರ ಕೂಡ ಕೇಳಿಬಿಟ್ಟು ಕಂದ ಪದ್ಯದ ಪದ್ಯಗಳನ್ನು ಕೊಡ್ರಿ ಅಂತ ಹೇಳಿದ್ರೆ ಅವ್ರು ಸೂಚಿಸ್ತಾರೆ. ಬರೆದ್ಬಿಟ್ಟು ನೀವು ಈ ಥರದ ಪ್ರಯತ್ನ ಮಾಡ್ಬೋದು. ಆಮೇಲೆ ನೆನಪಿರಲಿ ಮಕ್ಕಳೇ, ಪರೀಕ್ಷೆಗೆ 4 ಸಾಲು ಕೊಡೋದಿಲ್ಲ, ಅರ್ಧ ಭಾಗ ಮಾತ್ರ ಕೊಡ್ತಾರೆ. ಅರ್ಧ ಭಾಗ ಅಂದರೆ 4 ಸಾಲಲ್ಲಿ 2 ಸಾಲು ಕೊಡ್ತಾರೆ. ಅಂದರೆ ಗಮನ ಇರಲಿ, 2 ಸಾಲು ಅಂತ ಹೇಳಿದರೆ ಮೊದಲ 2 ಸಾಲುಗಳನ್ನು ಪೂರ್ವಾರ್ಧ ಅಂತ ಕರೀತಾರೆ, ಆಮೇಲಿನ 2 ಸಾಲುಗಳನ್ನು ಉತ್ತರಾರ್ಧ ಅಂತ ಹೇಳಿ ಕರೀತಾರೆ. ಇದು ಕಂದ ಪದ್ಯದಲ್ಲಿ ಮಾತ್ರ ಅಲ್ಲ, ಷಟ್ಪದಿಯಲ್ಲೂ ಕೂಡ ಬರ್ತದೆ ಮಕ್ಕಳೇ. ಷಟ್ಪದಿಯಲ್ಲಿ 6 ಸಾಲು ಬರ್ತವೆ. 6 ಸಾಲಿನ ಅರ್ಧ ಭಾಗ ಅಂದರೆ ಎಷ್ಟು? 3 ಸಾಲು. ಅಲ್ಲಿ 3 ಸಾಲು ಪೂರ್ವಾರ್ಧ ಆಗುತ್ತೆ, ಉಳಿದ 3 ಸಾಲುಗಳನ್ನು ಉತ್ತರಾರ್ಧ ಅಂತ ಹೇಳಿ ಕರೀತಾರೆ. ಇದು ನಿಮಗೀಗ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಪರೀಕ್ಷೆಗೆ ಕೊಡೋದು 4 ಸಾಲು ಕೊಡಲ್ಲ, ಕೊಟ್ಟರೆ 2 ಸಾಲು ಕೊಡ್ತಾರೆ. ಈ ರೀತಿಯಲ್ಲಿ ನೀವು ಹಾಕೋದನ್ನು ಅಭ್ಯಾಸ ಮಾಡಿದರೆ ಅಲ್ಲಿಗೆ ನಿಮಗೆ ಪರೀಕ್ಷೆಯಲ್ಲಿ ಛಂದಸ್ಸಿಗೆ ಪರಿಪೂರ್ಣ ಅಂಕಗಳು ಸಿಗ್ತವೆ. ನಿಮಗೆ ಇವತ್ತಿನ ಈ ತರಗತಿಯಲ್ಲಿ ಕಂದ ಪದ್ಯದ ವಿಷಯ ಸಂಪೂರ್ಣ ಅರ್ಥ ಆಗಿದೆ ಅಂಥೇಳಿ ನಾನು ಭಾವಿಸ್ತಾ, ಇದುವರೆಗೂ ನನ್ನ ತರಗತಿಯನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿವರೆಗೂ ಯಾರು ಅದನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಪ್ರೀತಿ ಪಾತ್ರರಿಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ, ಶೇರ್ ಮಾಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.